It's not a film scene. ಆ ಹೂ ಅಂದ್ಬಿಟ್ರೆಲ್ಲ ಅವರೆಲ್ಲ ಹೋಗಿ ಬಿದ್ಬಿಡಕ್ಕೆ ಏನ್ ಕಾಸು ಕೊಟ್ಟು ಬಂದಿರೋರು ಅವರು. ನಾಲ್ಕು ಬಾರಿಸ್ತಾರೆ. ತಪ್ಪು ತಿಳ್ಕೊಬೇಡಿ. ದಿನ 10 ಕೇಸ್ ಈ ತರದ ರಿಪೋರ್ಟ್ ಆಗ್ತಿದೆ. ಎಷ್ಟೋ 9 ಕೇಸ್ ರಿಪೋರ್ಟೇ ಆಗಲ್ಲ. ಯಾಕಂದ್ರೆ ಪೊಲೀಸ್ನವ್ರು ದುಡ್ಡು ಕೇಳ್ತಾರೆ ಆಮೇಲೆ ಕೇಸ್ ರಿಜಿಸ್ಟರ್ ಮಾಡ್ಕೊಳಕ್ಕೆ. This is the reality. Walking ಹೋದಾಗ ಮೊಬೈಲ್ ಕದೀತಾರೆ, ಇದಕ್ಕೆ ಹೋಗುವಾಗ ಮೊಬೈಲ್ ಕದೀತಾರೆ, ಮಾರ್ಕೆಟ್ ಅಲ್ಲಿ ಮೊಬೈಲ್ ಕದೀತಾರೆ, ಮಾತಾಡ್ತಾ ನಿಂತಿದ್ರೆ ಸಿಗ್ನಲ್ ನಲ್ಲಿ ಕದೀತಾರೆ. ಬಹಳ ಕಷ್ಟ ಆಗೋಗ್ಬಿಟ್ಟಿದೆ. I have not notice that incident. ಯಾರೋ ಲೇಡಿ ಮಾತಾಡ್ಕೊಂಡು ಹೋಗ್ತಿದ್ರೆ ಅವನ ಬಂದು ಅವಳನ್ನೆಲ್ಲ ಕಿಸ್ ಮಾಡ್ಬಿಟ್ಟಿದ್ದಾನೆ. ಮತ್ತೆ how difficult it is to digest all these things. And ಪೊಲೀಸ್ನವರು ಕಣ್ ಮುಚ್ಕೊಂಡು ಸುಮ್ನೆ ಕೂತಿದ್ದಾರೆ. CCTVನಲ್ಲಿ ಅವ್ನು ಕಾಣಿಸ್ತಾ ಇದ್ದಾನೆ, ಹಿಡಿಯಕ್ ಗೊತ್ತಾಗಲ್ವಾ? ಮತ್ತೆ ಯಾಕೆ ಹಿಡಿಯೋದಿಲ್ಲ ಪೊಲೀಸ್ನವರು? They are more interested in election than any of these things. Police failure ಅದು. Policing is failure. Tell me in which station how many mobiles have been recovered and it has been given to the concerned complainant. Crime meeting ನಲ್ಲಿ ಕೇಳಿ ನೀವು, ಒಟ್ಟು ಕಳೆದು ಹೋದಂತ ಮೊಬೈಲ್ಗಳ ಸಂಖ್ಯೆ ಎಷ್ಟು, ಹುಡುಕಿದ್ದೆಷ್ಟು, ಅದನ್ನ ಅದರ ಮಾಲೀಕರಿಗೆ ಸೇರಿಸಿದ್ದೆಷ್ಟು ಅಂತ ಒಂದು RTI ನಲ್ಲಿ 10 ರೂಪಾಯಿ ಕೊಟ್ಟು ಕೇಳಿ. ಮತ್ತೆ ಪೊಲೀಸ್ ಇರೋದೇನಕ್ಕೆ? ಯಾವುದೂ ಇಲ್ಲ. Nobody is safe. ಬೆಳಗ್ಗೆ ಎದ್ದು ನೀವು ವಾಕಿಂಗ್ ಹೋಗ್ತಾ ಇದ್ರೆ ಶರ್ಟಲ್ಲಿ ಇಲ್ಲಿ ಇಟ್ಕೊಂಡಿದ್ರೆ ಬಂದು ಹಿಂಗ್ ಕಿತ್ಕೊಂಡು ಹೊಟ್ಟೋಗ್ಬಿಡ್ತಾನೆ ಗಾಡಿನಲ್ಲಿ. And it's a gang operating, police knows and keeps quiet. ಒಂದೊಂದು ಮೊಬೈಲ್ ಫೋನ್ ಇವತ್ತಿನ ದಿವಸ ದೊಡ್ಡ ದೊಡ್ಡ ಸ್ಮಾರ್ಟ್ ಫೋನ್ ಇಟ್ಕೊಂಡ್ರೆ 50,000 ರೂಪಾಯಿ ಆಗತ್ತೆ. 5,000 ರೂಪಾಯಿದಕ್ಕೆ ನೀವು ಅಷ್ಟೊಂದು ಇಂಟ್ರೆಸ್ಟ್ ತಗೋತೀರಿ, ಮನೇಲಿ ಕಳ್ತನ ಆಗಿದ್ದಕ್ಕೆ 50,000 ರೂಪಾಯಿ ಮೊಬೈಲ್ ಹೋದ್ರೆ ಇಲ್ವಾ? ಅದ್ರ ಮೇಲೆ ಅವ್ರು ಹೇಳ್ತಾನೆ ಹುಷಾರಾಗಿ ನೀವಿರ್ಬೇಕು ಅಂತ. ನೀವೇನಕ್ಕಿರೋದು? Go to the police station. ಅವ್ರು ಹೇಳುದು, ಹಿಡ್ಕೊಂಡು ಹೋಗ್ತಾ ಇದ್ಯಾ, ಯಾಕೆ ಮನ್ಲಿ ಕೂತ್ಕೊಂಡು ನೋಡಕ್ಕಾಗಲ್ವಾ ನಿನ್ ಮೊಬೈಲು? ಕುಡಿದು ಬಂದಿರೋ ASI ಹೇಳೋ ಮಾತಿದು. What for then the police is? ಇದೆಲ್ಲ ರಿಕವರಿ ಆಯ್ತಾ ಮೊಬೈಲು? ಇಲ್ಲ. ರಿಕವರಿ ಆಯ್ತು. ಇವನೇನ್ ಮಾಡದಂತ ಅವನ ಜೊತೆಗೆ? ಸುಮ್ನೆ ಯಾಕಿರ್ತಾನ್ರಿ, ಬಂದಿರೋ ದುಡ್ಡೆಲ್ಲ ನಾನು ಇಬ್ರು ಹಂಚ್ಕೊಂಡಿರ್ತಾರೆ. ಪ್ರಕಾಶ್, ಇಬ್ರು ಹಂಚ್ಕೊಂಡಿರ್ತಾರ ಅದನ್ನೆಲ್ಲಾನು ಮಾಡಬಾರದು ಕುಕೃತ್ಯಕ್ಕೆ ಎಲ್ಲೆಲ್ಲಿಗೋ.
ಅದ್ ಹೆಂಗೆ ಅಂದ್ರೆ ಕದರ್ ಹಾಕೋದು, ಏಯ್ ಕೊಡ್ತೀಯೋ ಇಲ್ವೋ ಅಂತ. ಅವ್ನ್ ಹೋಗಿ ನೋಡಿದ್ರೆ ಇವ್ನ್ ಇರೋದೆಲ್ಲ ಹಿಂಗೆ ಹೆಂಗೆ ಹೆಂಗೆಂಗೋ ಕಟಿಂಗ್ ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ. ಹಿಂಗ್ ನೋಡ್ತಾನ ಅವ್ನು, ಅವ್ನ್ ನೋಡ್ರೆ ಭಯ ಪಡ್ತಾನೆ. ನೀವು ಅವಾಗ ರೆಸಿಸ್ಟ್ ಮಾಡಿದ್ರೆ ಕಿತ್ಕೊಂಡ್ ಹೋಗ್ತಾನೆ, ಕೊಟ್ಬಿಟ್ರೆ ಬಿಟ್ಬಿಡ್ತಾನೆ. You see the IPC ಅಲ್ಲಿ ಹೇಳೋದೇ ಹಾಗೆ ಹೇಳ್ತಾರೆ. ಯಾರಿಗೂ ಗೊತ್ತಿಲ್ದಂಗ್ ತಗೊಂಡೋದ್ರೆ ಕಳ್ತನ, ಗೊತ್ತಾಯ್ತಲ್ಲ, ಅದು ರಾಬ್ರಿ. ವಿತ್ ವೆಪನ್ ಬಂದ್ಬಿಟ್ಟು ತೋರ್ಸಿ ಬಿಚ್ಕೊಡ್ತೀಯಾ ಇಲ್ವೋ ಅಂತಂದ್ರೆ ಡಕಾಯ್ತಿ ಅಂತ ಅಲ್ವಾ? ನೋಡಿ, ಎಲ್ಲ ಅಗ್ರಿವೇಟೆಡ್ ನೇಚರ್ಸ್, ಅದಕ್ಕೆ ತಕ್ಕನಂಗೆ ಶಿಕ್ಷೆಗಳು ತೀರ್ಮಾನ ಆಗ್ತಾ ಹೋಗುತ್ತೆ. ಒಬ್ಬ ಬಂದ್ರೆ ನೀವು ಫೇಸ್ ಮಾಡ್ಬೋದು, ಎದ್ರಂಬದ್ರು ಏ ಇರ್ಲಿ ನಾನು ನೋಡಿದ್ನೆ ಒಂದ್ ರೌಂಡ್ ಹೊಡೆದೇ ಬಿಡೋಣ. ಇಬ್ಬರು ಬಂದಿದ ತಕ್ಷಣ ಡೌನ್ ಆಗ್ಬಿಡ್ತು. ಮೂರ್ ಜನ ಬಂದ್ ಸುತ್ತೋರ್ಕೊಂಡ್ರೆ ಏನಪ್ಪ ಬೇಕು ಅಂತ ಕೇಳ್ತಾರೆ. ನಾಲ್ಕ್ ಜನ ಬಂದ್ಬಿಡ್ತು ಅಂತ ನಮ್ನೇನು ಮಾಡ್ಬೇಡಪ್ಪ, ಏನ್ ಬೇಕೋ ತಗೊಂಡೋಗು. And when you come with an arm, you would say, ನೀವು ಅಕಸ್ಮಾತ್ ಸುಮ್ನಿರಕ್ ಹೋದ್ರೂ ಕೂಡ ಹೆಂಡತಿ ಇದ್ದವಳು ಸುಮ್ನಿರಲ್ಲ. ಅದ್ಯಾಕ್ರಿ ಕೊಟ್ಬಿಡಿ ಮೊದ್ಲು ಸುಮ್ನೆ, ಇವೆಲ್ಲ ಬೇಡ, ನಿಮ್ ಶೌರತನ ನನಗ್ ಗೊತ್ತಿಲ್ವಾ ಅಂತ. You will be forced to, you see, and that's how the requirement of the number of people 5 and above is meant only for that reason, you see. It's not a film scene. ಆ ಹೂ ಅಂದ್ಬಿಟ್ರೆಲ್ಲ ಅವರೆಲ್ಲ ಹೋಗಿ ಬಿದ್ಬಿಡಕ್ಕೆ ಏನ್ ಕಾಸು ಕೊಟ್ಟು ಬಂದಿರೋರು ಅವ್ರು. ನಾಲ್ಕು ಬಾರಿಸ್ತಾರೆ. Even the real hero in the movie can't manage a single fellow. ಅಲ್ವಾ? ಮತ್ತೆ such is reality one cannot forget. If two of you have joined there ಅಂದ್ರೆ it creates a fear psychosis in that person. ನೀವು ಸ್ನಾಚ್ ದವೆ ಅಂತಂದ್ರೆ ಎಸ್, ಮೊದ್ಲು ಕೇಳಿದಿರಿ ಕೊಟ್ಟಿಲ್ಲ, ಆಮೇಲೆ ಕಿತ್ಕೊಂಡು ಹೋಗಿದ್ದೀರಿ. ಇವನು ಜೊತೆಗಿದ್ನಲ್ಲ ಸಾಕಲ್ಲ. All right, 21st will consider.